ಹಾಂ ನಮಸ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿ ಗಣಿತ ಭಾಗ ಒಂದು. ಇದರಲ್ಲಿ ನೋಡ್ರಿ, ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರರ ವಿತ್ ಉತ್ತರಗಳನ್ನು ಸಂಪೂರ್ಣ ವಿವರಣೆಯೊಂದಿಗೆ ನೋಡೋಣ. ಹಾಗೂ ಇದರಲ್ಲಿ ನಾವು ಇಂದು ಇಂದು ನಾವು ಪ್ರಶ್ನೆ ಒಂದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಒಂದೇ ಮೇನ್ ಕ್ವಶನಲ್ಲಿ ನಾಲ್ಕು ಸಮೀಕರಣ ಜೋಡಿ ಸಮೀಕರಣಗಳನ್ನು ಇಂದು ನಾವು ಈ ವಿಡಿಯೋದಲ್ಲಿ ಬಿಡಿಸೋಣ. ಇದು part one video. Okay, let us start the video. Welcome to our channel. Hi, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡಿ, ನಾವು ಹತ್ತನೇ ತರಗತಿ ಗಣಿತ ಹೊಸ ಪಠ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿ ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇದರಲ್ಲಿ ನೋಡ್ರಿ, ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ನೋಡ್ರಿ, ಅಭ್ಯಾಸ ಮೂರು ಪಾಯಿಂಟ್ ಮೂರು ಏನು ಹೇಳ್ತಾ ಇದೆಯಪ್ಪ? ಅಭ್ಯಾಸ ಮೂರು ಪಾಯಿಂಟ್ ಮೂರು, ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನಗಳಿಂದ ಬಿಡಿಸಿರಿ. ಹೌದಾ? ಇಲ್ಲಿ ಎರಡು ವಿಧಾನಗಳಿಂದ ನಾವು ಸಮೀಕರಣಗಳ ಜೋಡಿಗಳನ್ನು ಬಿಡಿಸಬೇಕಾಗಿದೆ ಇವಾಗ. ಹೌದಾ? ನೋಡ್ರಿ, ಒಂದನೇದು ವರ್ಜಿಸುವ ವಿಧಾನದಿಂದ. ವರ್ಜಿಸುವ ವಿಧಾನದಿಂದ ಯಾವ ರೀತಿಯಾಗಿ ನಾವು ಬಿಡಿಸ್ಬೇಕು ನೋಡ್ರಿ ಇವಾಗ. ಈಗ ನೋಡ್ರಿ, ನಾವು ವರ್ಜಿಸುವ ವಿಧಾನದಿಂದ ಜೋಡಿಗಳನ್ನು ಬಿಡಿಸೋಣ, ಸಮೀಕರಣದ ಜೋಡಿಗಳನ್ನು ಬಿಡಿಸೋಣ. X plus Y is equal to ಐದು, ಇದನ್ನು ನಾವು ಸಮೀಕರಣ ಒಂದು ಅಂತ ಹೆಸರು ಕೊಡೋಣ. ಓಕೆ, ಈಗ ನೋಡ್ರಿ, ಎರಡನೇ ಸಮೀಕರಣ ಎರಡು ಎಕ್ಸ್ ಮೈನಸ್ ಮೂರು ವೈ is equal to ನಾಲ್ಕು ಎನ್ನುವುದು ಇದು ಎರಡನೇ ಸಮೀಕರಣ ಅಂತ ನಾವು ಹೆಸರು ಕೊಡೋಣ. ಎಕ್ಸ್ನ ಸಹಗುಣಕಗಳನ್ನು ಮೊದಲು ನಾವು ಸಮನಾಗಿ ಮಾಡಬೇಕು. ಅದಕ್ಕಾಗಿ ಸಮೀಕರಣ ಒಂದನ್ನು ನೋಡ್ರಿ, ಸಮೀಕರಣ ಒಂದನ್ನು ಎರಡರಿಂದ ಗುಣಾಕಾರ ಮಾಡೋಣ. ಇವಾಗ ಸಮೀಕರಣ ಒಂದು ಏನಿದೆ ರೀ? X plus Y is equal to ಐದು. ಇದನ್ನು ನಾವು ಎರಡರಿಂದ ಗುಣಿಸಿದಾಗ ಎರಡು ಎಕ್ಸ್ ಪ್ಲಸ್ ಎರಡು ವೈ is equal to ಐದು ಎರಡಲ್ಲೇ ಹತ್ತು, ಎರಡು ಎಕ್ಸ್ ಪ್ಲಸ್ ಎರಡು ವೈ is equal to ಹತ್ತು. ಇದನ್ನು ನಾವು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ಸಮೀಕರಣ ಮೂರರಿಂದ ಎರಡನ್ನು ಕಳೆದಾಗ ನೋಡ್ರಿ, ಮೂರನೇ ಸಮೀಕರಣದಿಂದ ನಾವು ಎರಡನೇ ಸಮೀಕರಣವನ್ನು ಕಳೆದಾಗ ಏನು ಬರುತ್ತೆ ನೋಡಿ.
ನೋಡ್ರಿ, ಇವಾಗ ಎರಡು ಎಕ್ಸ್ ಪ್ಲಸ್ ಎರಡು ವೈ is equal to ಹತ್ತು ಎನ್ನುವುದು ಮೂರನೇ ಸಮೀಕರಣ. ನೆಕ್ಸ್ಟ್ ಎರಡನೇ ಸಮೀಕರಣ ನೋಡ್ರಿ, ಎರಡು ಎಕ್ಸ್ ಮೈನಸ್ ಮೂರು ವೈ is equal to ನಾಲ್ಕು ಎನ್ನುವುದು ಎರಡನೇ ಸಮೀಕರಣ. ಇದರಲ್ಲಿ ನಾವು ಇದನ್ನು ಕಳೆದಾಗ ಎರಡು ಎಕ್ಸ್ ಮೈನಸ್ ಎರಡು x is zero, plus minus ಇಲ್ಲಿ ಪ್ಲಸ್ ಆಗುತ್ತೆ. ಮೂರು ವಾಯ್ ಎರಡು ವಾಯ್ ಎಷ್ಟು ವಾಯ್ ಆಗುತ್ತೆ ರೀ? ಐದು ವಾಯ್ ಆಗುತ್ತೆ. ಹತ್ತು ಮೈನಸ್ ನಾಲ್ಕು ಅಂದರೆ ಆರಾಯಿತು. Then y is equal to ಆರು ಡಿವೈಡೆಡ್ ಬೈ ಐದು. ಓಕೆನಾ? ವಾಯ್ ಬೆಲೆ ಎಷ್ಟು ಬಂತ್ರಿ ನಮಗೆ? ಆರು ಬೈ ಐದು ಬಂತು. ವಾಯ್ is equal to ಆರು ಬೈ ಐದು ಎಂದು ಸಮೀಕರಣ ಒಂದರಲ್ಲಿ ನಾವು ಆದೇಶಿಸಿದಾಗ ನೋಡ್ರಿ, ಸಮೀಕರಣ ಒಂದರಲ್ಲಿ ವಾಯ್ is equal to ಆರು ಬೈ ಐದನ್ನು ಹಾಕಿದಾಗ x plus y is equal to ಐದು ಎನ್ನುವುದು ಒಂದನೇ ಸಮೀಕರಣ. ಓಕೆನಾ? ಈಗ ನೋಡ್ರಿ, ಎಕ್ಸ್ ಪ್ಲಸ್ ಆರು ಬೈ ಐದು, ವಾಯ್ದ ಬೆಲೆ ಎಷ್ಟು ಬಂದಿದೆ ರೀ? ಆರು ಬೈ ಐದು is equal to ಐದು ಎಂದು ನಾವು ಹಾಕಿ, ಇದು ಐದು ಇಲ್ಲಿ ಲಸ ಆಗುತ್ತೆ ರೀ. ಐದು ಎಕ್ಸ್ ಪ್ಲಸ್ ಆರು is equal to ಐದು ಐದಲ್ಲೇ ಇಪ್ಪತ್ತೈದು. ಐದು ಎಕ್ಸ್ ಪ್ಲಸ್ ಆರು is equal to ಎಷ್ಟು ಬಂತು ರೀ? ಇಪ್ಪತ್ತೈದು ಬಂತು. ಐದು ಎಕ್ಸನ್ನು ನಾವು ಇಲ್ಲೇ ಬಿಟ್ಟು ಇದು ಪ್ಲಸ್ ಆರನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಇಪ್ಪತ್ತೈದರಲ್ಲಿ ಆರು ಹೋದರೆ ಎಷ್ಟು ಉಳಿಯುತ್ತೆ ರೀ? ಹತ್ತೊಂಬತ್ತು. ಐದು ಎಕ್ಸ್ is equal to ಹತ್ತೊಂಬತ್ತು, then x is equal to ಹತ್ತೊಂಬತ್ತು ಬೈ ಐದು. ಆದ್ದರಿಂದ ಎಕ್ಸ್ is equal to ಹತ್ತೊಂಬತ್ತು ಬೈ ಐದು ಮತ್ತು ವೈ is equal to ಆರು ಬೈ ಐದಾಗುತ್ತೆ. ಓಕೆನಾ? ಇದು ವರ್ಜಿಸುವ ವಿಧಾನದಿಂದ ಆಯಿತು. ಈಗ ನೋಡ್ರಿ, ನಾವು ಆದೇಶ ವಿಧಾನದಿಂದ ಸಮೀಕರಣಗಳ ಜೋಡಿಗಳನ್ನು ಬಿಡಿಸುವ ವಿಧಾನವನ್ನು ನಾವು ತಿಳಿಯೋಣ. ಓಕೆನಾ? ಆದೇಶ ವಿಧಾನದಿಂದ ಎರಡೂ ಸಮೀಕರಣಗಳನ್ನು ನಾವು ಮೊದಲು ಬರೆಯೋಣ. X plus y is equal to ಐದು ಎನ್ನುವುದು ಒಂದನೇ ಸಮೀಕರಣ, ಎರಡು ಎಕ್ಸ್ ಮೈನಸ್ ಮೂರು ವೈ is equal to ನಾಲ್ಕು ಎನ್ನುವುದು ಇದು ಎರಡನೇ ಸಮೀಕರಣ. ಈಗ ನೋಡ್ರಿ, ಸಮೀಕರಣ ಒಂದು ಒಂದನ್ನು ನಾವು ವಾಯ್ is equal to ಐದು ಮೈನಸ್ ಆಫ್ ಎಕ್ಸ್, ಓಕೆನಾ? ಇದು ಪ್ಲಸ್ ಎಕ್ಸು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಎಕ್ಸ್ ಆಗುತ್ತೆ. ಓಕೆ, ಈಗ ನೋಡ್ರಿ, ಒಂದನೇ ಸಮೀಕರಣ ವಾಯ್ is equal to ಐದು ಮೈನಸ್ ಎಕ್ಸ್ ಆಯಿತು. ವಾಯ್ is equal to ಐದು ಮೈನಸ್ ಎಕ್ಸನ್ನು ಸಮೀಕರಣ ಎರಡರಲ್ಲಿ ನಾವು ಹಾಕಿದಾಗ ಎರಡು ಎಕ್ಸ್ ಮೈನಸ್ ಮೂರು ಇಂಟು ವಾಯ್ದ ಬೆಲೆ ಏನಿದೆ ರೀ? ಐದು minus x is equal to ನಾಲ್ಕು. ಇದನ್ನು ಸಮೀಕರಣ ಮೂರು ಅಂತ ನಾವು ಹೆಸರು ಕೊಡೋಣ. ಓಕೆನಾ?
ಈಗ ನೋಡ್ರಿ, ಎರಡು ಎಕ್ಸ್ ಮೈನಸ್ ಐದ ಮೂರಲೆ ಹದಿನೈದು minus into minus is plus ಮೂರು ಎಕ್ಸ್ is equal to ನಾಲ್ಕು. ಓಕೆ, then ಮೂರು ಎಕ್ಸ್ ಎರಡು ಎಕ್ಸ್ ಎಷ್ಟಾಯ್ತು ರೀ? ಐದು ಎಕ್ಸ್ is equal to ಹತ್ತೊಂಬತ್ತು. ಹದಿನೈದು ಒಂದು ನಾಲ್ಕು ಎಷ್ಟಾಯ್ತು ರೀ? ಹತ್ತೊಂಬತ್ತಾಯಿತು. ಎಕ್ಸ್ is equal to ಹತ್ತೊಂಬತ್ತು ಡಿವೈಡೆಡ್ ಬೈ ಐದು ಅಂತ ನಾವು ತಗೊಳ್ಳೋಣ. ಓಕೆನಾ? ಇಷ್ಟು ಬರುತ್ತೆ. ಎಕ್ಸ್ is equal to ಹತ್ತೊಂಬತ್ತು ಬೈ ಐದು ಎಂದು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ನೋಡ್ರಿ, ಎಕ್ಸ್ is equal to ಹತ್ತೊಂಬತ್ತು ಬೈ ಐದು ಎಂದು ನಾವು ಸಮೀಕರಣ ಒಂದರಲ್ಲಿ ಹಾಕಿದಾಗ ಎಷ್ಟು ಬರುತ್ತೆ ನೋಡ್ರಿ ನಮಗೆ? ಹತ್ತೊಂಬತ್ತು ಬೈ ಐದು plus y is equal to ಐದು. ಹತ್ತೊಂಬತ್ತು ಬೈ ವಾಯ್ ಹತ್ತೊಂಬತ್ತು ಬೈ ಬೈ ಐದು plus y is equal to ಐದು. ಹತ್ತೊಂಬತ್ತು ಪ್ಲಸ್ ಐದು ವಾಯ್ ಪ್ಲಸ್ ಐದು ಆಗುತ್ತೆ. ಐದು ವಾಯ್ is equal to ಐದು ಇಲ್ಲೇ ಇಪ್ಪತ್ತೈದು ಆಯಿತು. ನೆಕ್ಸ್ಟ್ ನೋಡ್ರಿ, ಐದು ವಾಯನ್ನು ಇಲ್ಲೇ ಬಿಟ್ಟು ಪ್ಲಸ್ ಹತ್ತೊಂಬತ್ತನ್ನು ರೈಟ್ ಹ್ಯಾಂಡ್ ಸೈಡಿಗೆ ಒಯ್ದಾಗ ನಮಗೇನಾಗುತ್ತೆ ರೀ? ಇಪ್ಪತ್ತೈದು ಮೈನಸ್ ಹತ್ತೊಂಬತ್ತಾಯಿತು. Then y is equal to y is equal to ನೋಡ್ರಿ, ಇಪ್ಪತ್ತೈದರಲ್ಲಿ ಹತ್ತೊಂಬತ್ತು ಹೋದರೆ ಎಷ್ಟಾಯ್ತು ರೀ ನಮಗೆ? ವಾಯ್ is equal to ಆರು ಬೈ ಐದು. ಸ ಇಪ್ಪತ್ತೊಂಬತ್ತು ಇಪ್ಪತ್ತೈದರಲ್ಲಿ ಹತ್ತೊಂಬತ್ತು ಹೋದರೆ ಆರಾಯಿತು. ಆರು ಕೆಳಗಡೆ ವಾಯ್ ಪಕ್ಕ ಐದು ಇದೆಯಲ್ಲ, ಇದು ಕೆಳಗಡೆ ಬರುತ್ತೆ. ವಾಯ್ is equal to ಆರು ಬೈ ಐದು. ಆದ್ದರಿಂದ ಎಕ್ಸ್ is equal to ಹತ್ತೊಂಬತ್ತು ಬೈ ಐದು ಮತ್ತು ವಾಯ್ is equal to ಆರು ಬೈ ಐದು. ಓಕೆ, then ಎರಡನೇ ಸಮೀಕರಣ ನೋಡ್ರಿ. ಎರಡನೇ ಸಮೀಕರಣ ಮೂರು ಎಕ್ಸ್ ಪ್ಲಸ್ ನಾಲ್ಕು ವಾಯ್ is equal to ಹತ್ತು ಮತ್ತು ಎರಡು ಎಕ್ಸ್ ಮೈನಸ್ ಎರಡು ವಾಯ್ is equal to ಎರಡು. ಇದನ್ನು ನೋಡ್ರಿ, ನಾವು ವರ್ಜಿಸುವ ವಿಧಾನದಿಂದ ತೆಗೆದುಕೊಂಡಾಗ ಮೂರು ಎಕ್ಸ್ ಪ್ಲಸ್ ನಾಲ್ಕು ವಾಯ್ is equal to ಹತ್ತು ಎನ್ನುವುದು ಒಂದನೇ ಸಮೀಕರಣ. ನೆಕ್ಸ್ಟ್ ಎರಡು ಎಕ್ಸ್ ಮೈನಸ್ ಎರಡು ವಾಯ್ is equal to ಎರಡು, ಇದು ಎರಡನೇ ಸಮೀಕರಣ. ಈಗ ನೋಡ್ರಿ, ವಾಯ ಸಹಗುಣಕಗಳನ್ನು ನಾವು ಸಮಗೊಳಿಸಿದಾಗ ಅದಕ್ಕಾಗಿ ನಾವು ಸಮೀಕರಣ ಎರಡನ್ನು ಎರಡರಿಂದ ಗುಣಿಸೋಣ. ಓಕೆ, ಎರಡು ಎಕ್ಸ್ ಮೈನಸ್ ಎರಡು ವಾಯ್ is equal to ಎರಡು. ಎರಡನೇ ಸಮೀಕರಣಕ್ಕೆ ನಾವು ಈಗ ಎರಡರಿಂದ ಗುಣಾಕಾರ ಮಾಡಿದಾಗ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ವಾಯ್ is equal to ನಾಲ್ಕು ಆಯಿತು. ಇದನ್ನು ನಾವು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ಈಗ ನೋಡ್ರಿ, ಸಮೀಕರಣ ಒಂದು ಮತ್ತು ಮೂರನ್ನು ಕೂಡಿಸಿದಾಗ ಒಂದನೇ ಸಮೀಕರಣ ಏನಿದೆ ರೀ ಇಲ್ಲಿ? ಮ ಮೂರು ಎಕ್ಸ್ ಪ್ಲಸ್ ನಾಲ್ಕು ವಾಯ್ is equal to ಹತ್ತು. Then ಮೂರನೇ ಸಮೀಕರಣ ಏನಿದೆ ರೀ? ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ವಾಯ್ is equal to ನಾಲ್ಕು. ಇವೆರಡನ್ನು ಕೂಡಿಸಿದಾಗ ನಾಲ್ಕು ಒಂದು ಮೂರು ಏಳು ಎಕ್ಸ್ ಆಯಿತು. ಇಲ್ಲಿ ನೋಡ್ರಿ, ಕೂಡಿಸಿದಾಗ ಪ್ಲಸ್ಸು ನಾಲ್ಕರಲ್ಲಿ ನಾಲ್ಕು ವಾಯದಲ್ಲಿ ನಾಲ್ಕು ವಾಯ್ ಹೋದರೆ ಸೊನ್ನೆ ಆಗುತ್ತೆ. ಹತ್ತು ಒಂದು ನಾಲ್ಕು ಎಷ್ಟಾಯ್ತು ರೀ? ಹದಿನಾಲ್ಕು ಆಯಿತು. Then x is equal to ಹದಿನಾಲ್ಕು ಬೈ ಏಳು, ಏಳ ಒಂದಲ್ಲೇ ಏಳ ಎರಡಲ್ಲೇ ಹದಿನಾಲ್ಕು ಆಯಿತು. ಓಕೆನಾ?
ಎಕ್ಸ್ is equal to ಎರಡು ಬಂತು. ಈಗ ನೋಡ್ರಿ, ಎಕ್ಸ್ is equal to ಎರಡು ಎಂದು ಸಮೀಕರಣ ಒಂದರಲ್ಲಿ ನಾವು ಆದೇಶಿಸಿದಾಗ, ಓಕೆನಾ, ಈಗ ಸಮೀಕರಣ ಒಂದರಲ್ಲಿ ನಾವು ಆದೇಶಿಸಿದಾಗ ನೋಡ್ರಿ, ಎಕ್ಸ್ is equal to ಎರಡು ಎಂದು ಸಮೀಕರಣ ಒಂದರಲ್ಲಿ ಹಾಕಿದಾಗ ಏನು ಬರುತ್ತೆ? ಆದೇಶಿಸಿದಾಗ ಮೂರು ಇಂಟು ಬ್ರ್ಯಾಕೆಟ್ ಎರಡು ಪ್ಲಸ್ ನಾಲ್ಕು ವೈ is equal to ಹತ್ತು. ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಹತ್ತು ಅಂತ ಇದೆಯಲ್ಲ ಒಂದನೇ ಸಮೀಕರಣ. ಇದರಲ್ಲಿ ನಾವು ಎಕ್ಸದ ಬೆಲೆಯನ್ನು ಹಾಕಿದಾಗ ಮೂರು ಇಂಟು ಎರಡು ಪ್ಲಸ್ ನಾಲ್ಕು ವೈ is equal to ಹತ್ತಾಗುತ್ತೆ. ಮೂರ ಎರಡಲ್ಲೇ ಆರು, ನಾಲ್ಕು ವೈ ಪ್ಲಸ್ ನಾಲ್ಕು ವೈ is equal to ಹತ್ತು. ಇದು ಪ್ಲಸ್ ಆರನ್ನು ನಾವು ರೈಟ್ ಹ್ಯಾಂಡ್ ಸೈಡಿಗೆ ಹೋದಾಗ ಮೈನಸ್ ಆರು ಆಗುತ್ತೆ. ಓಕೆ, ಹತ್ತರಲ್ಲಿ ಆರು ಹೋದರೆ ಎಷ್ಟು ಉಳಿಯುತ್ತೆ ರೀ ನಮಗೆ? ನಾಲ್ಕು ಉಳೀತು. Then ನಾಲ್ಕು ವೈ is equal to ನಾಲ್ಕು. Then y is equal to four divided by four ಅಂದರೆ ಒಂದಾಯಿತು. ಆದ್ದರಿಂದ ಎಕ್ಸ್ is equal to ಎರಡು, then y is equal to ಒಂದು. ಈಗ ನೋಡ್ರಿ, ಆದೇಶ ವಿಧಾನದಿಂದ ಅವೇ ಸಮೀಕರಣವನ್ನು ಬಿಡಿಸಿದಾಗ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಹತ್ತು, ಇದು ಸಮೀಕರಣ ಒಂದು. Then ಎರಡನೇ ಸಮೀಕರಣ ಎರಡು ಎಕ್ಸ್ ಮೈನಸ್ ಎರಡು ವೈ is equal to ಎರಡು ಎನ್ನುವುದು ಎರಡನೇ ಸಮೀಕರಣ. ಈಗ ನೋಡ್ರಿ, ಎರಡನೇ ಸಮೀಕರಣಕ್ಕೆ ನಾವು ಮೈನಸ್ ಎರಡು y is equal to minus ಎರಡು ಎಕ್ಸ್ ಪ್ಲಸ್ ಎರಡು ಎಂದು ತೆಗೆದುಕೊಂಡಾಗ ಎರಡು ಕಾಮನ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ minus y is equal to minus x plus one ಆಗುತ್ತೆ. ಮೈನಸ್ಸಿಂದ ಗುಣಾಕಾರ ಮಾಡಿದಾಗ y is equal to x minus one ಆಯಿತು. ಈಗ ನೋಡ್ರಿ, y is equal to x minus one ಎಂದು ಒಂದರಲ್ಲಿ ನಾವು ಆದೇಶಿಸಿದಾಗ, ಸಮೀಕರಣ ಒಂದರಲ್ಲಿ ನಾವು ಹಾಕಿದಾಗ ಏನು ಬರುತ್ತೆ ನೋಡ್ರಿ ಆನ್ಸರು, ಮೂರು ಎಕ್ಸ್ ಪ್ಲಸ್ ನಾಲ್ಕು into bracket x minus one is equal to ಹತ್ತು. ಓಕೆ, then ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು is equal to ಹತ್ತಾಯಿತು. ಇಲ್ಲಿ ನೋಡ್ರಿ, ನಾಲ್ಕು ಮೂರು ಎಷ್ಟಾಯ್ತು ರೀ? ಏಳು ಎಕ್ಸ್ is equal to ಹತ್ತು. ಇದು ಮೈನಸ್ ನಾಲ್ಕು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಪ್ಲಸ್ ನಾಲ್ಕು ಆಗುತ್ತೆ, ಹದಿನಾಲ್ಕು. ಏಳು ಎಕ್ಸ್ is equal to ಹದಿನಾಲ್ಕು, ಎಕ್ಸ್ is equal to ಹದಿನಾಲ್ಕು ಬೈ ಏಳು ಅಂದರೆ ಎಷ್ಟಾಯ್ತು ರೀ? ಏಳು ಎರಡಲ್ಲೇ ಹದಿನಾಲ್ಕು. ನೆಕ್ಸ್ಟ್ ನೋಡ್ರಿ, ಎಕ್ಸ್ is equal to ಎರಡು ಎಂದು ಸಮೀಕರಣ ಎರಡರಲ್ಲಿ ನಾವು ಆದೇಶಿಸಿದಾಗ, ಓಕೆ, ಎರಡು ಇಂಟು ಬ್ರ್ಯಾಕೆಟ್ ಎರಡು ಮೈನಸ್ ಎರಡು ವೈ is equal to ಎರಡು, ಎರಡೆರಡಲೇ ನಾಲ್ಕು ಮೈನಸ್ ಎರಡು ವೈ is equal to ಎರಡಾಯಿತು. Minus ಎರಡು ವೈ is equal to ಎರಡು ಮೈನಸ್ ನಾಲ್ಕು. ಓಕೆ, ಮೈನಸ್ ಎರಡು ವೈ is equal to ನಾಲ್ಕರಲ್ಲಿ ಎರಡು ಹೋದರೆ ಮೈನಸ್ ಎರಡು ಆಗುತ್ತೆ. Then y is equal to ಎರಡು ಬೈ ಎರಡು ಅಂದರೆ ಒಂದಾಯಿತು. ಓಕೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು ಇಲ್ಲಿ ನೋಡ್ರಿ. ಆದ್ದರಿಂದ ಎಕ್ಸ್ is equal to ಎರಡು and y is equal to ಒಂದಾಯ್ತು ಆನ್ಸರು. ಎರಡೂ ವಿಧಾನದಿಂದ ಒಂದೇ ಉತ್ತರ ಬರ್ತಾ ಇದೆ. ಓಕೆ, ಇದನ್ನು ಮೂರನೇ ಸಮಸ್ಯೆ ನೋಡ್ರಿ ಇವಾಗ. ಮೂರು ಎಕ್ಸ್ ಮೈನಸ್ ಐದು ವೈ ಮೈನಸ್ ನಾಲ್ಕು is equal to zero ಮತ್ತು ಒಂಬತ್ತು ಎಕ್ಸ್ is equal to ಎರಡು ವೈ ಪ್ಲಸ್ ಏಳು. ಈಗ ನೋಡ್ರಿ, ಮೊದಲು ನಾವು ಈ ಸಮೀಕರಣವನ್ನು ವರ್ಜಿಸುವ ವಿಧಾನದಿಂದ ನಾವು ಬಿಡಿಸ್ತಾ ಹೋಗೋಣ. ಈಗ ನೋಡ್ರಿ, ಮೂರು ಎಕ್ಸ್ ಮೈನಸ್ ಐದು ವೈ ಮೈನಸ್ ನಾಲ್ಕು is equal to zero, ಮೂರು ಎಕ್ಸ್ ಮೈನಸ್ ಐದು ವೈ is equal to ನಾಲ್ಕು. ಈ ಥರ ಮೈನಸ್ ನಾಲ್ಕನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಪ್ಲಸ್ ನಾಲ್ಕು ಆಯಿತು. ಇದನ್ನು ನಾವು ಸಮೀಕರಣ ಒಂದು ಅಂತ ತಗೊಳ್ಳೋಣ ಇವಾಗ. ಓಕೆ, ಈಗ ನೋಡ್ರಿ, ಒಂಬತ್ತು ಎಕ್ಸ್ is equal to ಎರಡು ವೈ ಪ್ಲಸ್ ಏಳು ಇದೆ. ಈಗ ಒಂಬತ್ತು ಎಕ್ಸನ್ನು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿಟ್ಟು ರೈಟ್ ಹ್ಯಾಂಡ್ ಸೈಡಲ್ಲಿರುವಂಥ ಪ್ಲಸ್ ಎರಡು ವಾಯನ್ನು ಲೆಫ್ಟ್ ಹ್ಯಾಂಡ್ ಸೈಡಿಗೆ ತಂದಾಗ ಮೈನಸ್ ಎರಡು ವೈ is equal to ಏಳು. ಇದನ್ನು ನಾವು ಸಮೀಕರಣ ಎರಡು ಅಂತ ಹೆಸರು ಕೊಡೋಣ. ಸಮೀಕರಣ ಒಂದನ್ನು ಮೂರರಿಂದ ಗುಣಿಸಿದಾಗ, ಈಗ ನೋಡ್ರಿ, ಒಂದನೇ ಸಮೀಕರಣವನ್ನು ಮೂರರಿಂದ ಗುಣಿಸೋಣ ಇವಾಗ. ಓಕೆ, ಸಮೀಕರಣ ಒಂದನ್ನು ಮೂರರಿಂದ ಗುಣಿಸಿದಾಗ ನೋಡ್ರಿ, ಮೂರ ಮೂರಲೆ ಒಂಬತ್ತು ಎಕ್ಸ್ ಮೈನಸ್ ಹದಿನೈದು ವೈ is equal to ಹನ್ನೆರಡು. ಇದನ್ನು ನಾವು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ಮೂರರಿಂದ ಎರಡನ್ನು ಕಳೆದಾಗ ನೋಡ್ರಿ, ಮೂರನೇ ಸಮೀಕರಣದಿಂದ ಎರಡನೇ ಸಮೀಕರಣವನ್ನು ಕಳೆದಾಗ ಯಾವ ಆನ್ಸರ್ ಬರುತ್ತೆ ಅಂತ ನೋಡಿ ಇವಾಗ. ಒಂಬತ್ತು ಎಕ್ಸ್ ಮೈನಸ್ ಹದಿನೈದು ವೈ is equal to ಹನ್ನೆರಡು, ಒಂಬತ್ತು ಎಕ್ಸ್ ಮೈನಸ್ ಎರಡು ವೈ is equal to ಏಳು. ಇದು ಮೂರನೇ, ಇದು ಎರಡನೇ ಸಮೀಕರಣ. ಓಕೆ, ಇದರಲ್ಲಿ ಒಂಬತ್ತು ಎಕ್ಸ್ ಒಂಬತ್ತು ಎಕ್ಸ್ ಕ್ಯಾನ್ಸಲ್ ಆಗಿ ಝೀರೋ ಆಗುತ್ತೆ. ಇಲ್ಲಿ ಪ್ಲಸ್ ಎರಡು ವೈ, ಹದಿನೈದರಲ್ಲಿ ಎರಡು ಆದರೆ ಮೈನಸ್ ಹದಿಮೂರು ವೈ is equal to ಹನ್ನೆರಡರಲ್ಲಿ ಏಳು ಆದರೆ ಐದಾಯಿತು. Then y is equal to minus five by thirteen. Okay, then y is equal to minus ಐದು ಬೈ ಹದಿಮೂರು ಎಂದು ಸಮೀಕರಣ ಒಂದರಲ್ಲಿ ನಾವು ಆದೇಶಿಸಿದಾಗ ಏನಾಗುತ್ತೆ ನೋಡಿ ಇವಾಗ. ಮೂರು ಎಕ್ಸ್ ಮೈನಸ್ ಐದು ಇಂಟು ಬ್ರ್ಯಾಕೆಟ್ ಮೈನಸ್ ಐದು ಬೈ ಹದಿಮೂರು is equal to ನಾಲ್ಕು. Then that implies ಮೂರು ಎಕ್ಸ್ ಪ್ಲಸ್ ಇಪ್ಪತ್ತೈದು, ಐದೈಲಿ ಇಪ್ಪತ್ತೈದು ಬೈ ಹದಿಮೂರು is equal to ನಾಲ್ಕಾಯಿತು. ಇವಾಗ ನೋಡ್ರಿ, ಹದಿಮೂರು ಎನ್ನುವುದು ಇಲ್ಲಿ ಲಸ ಆದಾಗ ಹದಿಮೂರು ಮೂರಲೆ ಮೂವತ್ತೊಂಬತ್ತು ಎಕ್ಸ್ ಪ್ಲಸ್ ಇಪ್ಪತ್ತೈದು is equal to ಹದಿಮೂರು ನಾಲ್ಕಲೆ ಐವತ್ತೆರಡು ಆಯಿತು. ಇವಾಗ ನೋಡ್ರಿ, ಮೂವತ್ತೊಂಬತ್ತು ಎಕ್ಸನ್ನು ಅಲ್ಲೇ ಬಿಟ್ಟು ಐವತ್ತೆರಡು ಮೈನಸ್ ಇಪ್ಪತ್ತೈದು ಆದಾಗ ಎಷ್ಟಾಗುತ್ತೆ ಆನ್ಸರ್? ಇಪ್ಪತ್ತೇಳು ಆಯಿತು. That implies x is equal to ಇಪ್ಪತ್ತೇಳು ಬೈ ಮೂವತ್ತೊಂಬತ್ತು. ಈಗ ನೋಡ್ರಿ, ಮೂರ ಒಂಬತ್ತಲ್ಲಿ ಇಪ್ಪತ್ತೇಳು, ಮೂರ ಹದಿಮೂರಲ್ಲೇ ಮೂವತ್ತೊಂಬತ್ತು. ಎಕ್ಸ್ is equal to ಒಂಬತ್ತು ಬೈ ಹದಿಮೂರಾಯಿತು.
ಆದ್ದರಿಂದ ಎಕ್ಸ್ is equal to ಒಂಬತ್ತು ಬೈ ಹದಿಮೂರು and y is equal to minus ಐದು ಬೈ ಹದಿಮೂರು. ಈಗ ನೆಕ್ಸ್ಟ್ ನೋಡ್ರಿ, ಆದೇಶ ವಿಧಾನದಿಂದ ನಾವು ಬಿಡಿಸಿದಾಗ ಮೂರು ಎಕ್ಸ್ ಮೈನಸ್ ಐದು ವೈ ಮೈನಸ್ ನಾಲ್ಕು is equal to zero, ಮೂರು ಎಕ್ಸ್ ಮೈನಸ್ ಐದು ವೈ is equal to ನಾಲ್ಕು ಎನ್ನುವುದು ಒಂದನೇ ಸಮೀಕರಣ. ಓಕೆ, then ಒಂಬತ್ತು ಎಕ್ಸ್ ಮೈನಸ್ ಎರಡು ವೈ is equal to ಏಳು ಎನ್ನುವುದು ಇದು ಎರಡನೇ ಸಮೀಕರಣ. ಈಗ ನೋಡ್ರಿ, ಒಂದನೇ ಸಮೀಕರಣ ಮೈನಸ್ ಐದು ವೈ is equal to ನಾಲ್ಕು, ಇದು ಪ್ಲಸ್ ಮೂರು ಎಕ್ಸು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಮೂರು ಎಕ್ಸ್ ಆಯಿತು. ಮೈ ಐದು ವೈ is equal to ಮೂರು ಎಕ್ಸ್ ಮೈನಸ್ ನಾಲ್ಕು. Then y is equal to ಮೂರು ಎಕ್ಸ್ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಐದು ಎನ್ನುವುದು ಮೂರನೇ ಸಮೀಕರಣ. Okay, then y is equal to ಮೂರು ಎಕ್ಸ್ ಮೈನಸ್ ನಾಲ್ಕು ಬೈ ಐದು ಎಂದು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಆದೇಶಿಸಿದಾಗ ಏನಾಯ್ತು ರೀ ಇದು? ಒಂಬತ್ತು ಎಕ್ಸ್ ಮೈನಸ್ ಎರಡು ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಐದು is equal to ಏಳಾಯಿತು. That implies ಒಂಬತ್ತು ಎಕ್ಸ್ is equal ಒಂಬತ್ತು ಎಕ್ಸ್ ಮೈನಸ್ ಮೂರೆರಡು ಆರು ಎಕ್ಸ್ ಪ್ಲಸ್ ನಾಲ್ಕೆರಡು ಎಂಟು ಆಯ್ತು ಇಲ್ಲಿ. ಆಮೇಲೆ ಗುಣಾಕಾರ ಮಾಡಿದರೆ ಆಗುತ್ತೆ ಇದು. ಈಗ ಮೈನಸ್ ಎಂಟು ಡಿವೈಡೆಡ್ ಬೈ ಐದು is equal to ಏಳು. ಈಗ ನೋಡ್ರಿ, ಒಂಬತ್ತೈದಲೆ ನಲವತ್ತೈದು ಎಕ್ಸ್ ಮೈನಸ್ ಆರು ಎಕ್ಸ್ ಪ್ಲಸ್ ಎಂಟು is equal to ಏಳ ಐದಲೆ ಮೂವತ್ತೈದು ಪ್ಲಸ್ ಐದು ಆಯ್ತು ಇಲ್ಲಿ. ಓಕೆ, then ಮೂವತ್ತೊಂಬ ನಲವತ್ತೈದು ಎಕ್ಸಲ್ಲಿ ಆರು ಎಕ್ಸ್ ಹೋದರೆ ಮೂವತ್ತೊಂಬತ್ತು ಎಕ್ಸು is equal to ಮೂವತ್ತೈದರಲ್ಲಿ ಎಂಟು ಹೋಯ್ತು, ಎಷ್ಟು ಉಳೀತ್ರಿ? ಇಪ್ಪತ್ತೇಳು ಆಗುತ್ತೆ. That implies x is equal to ಇಪ್ಪತ್ತೇಳು ಬೈ ಮೂವತ್ತೊಂಬತ್ತು. ಇದು ಕೂಡ ಮೂರ ಮೂರಲೆ ಮೂರ ಹದಿಮೂರಲ್ಲೇ. Okay, x is equal to ಒಂಬತ್ತು ಬೈ ಹದಿಮೂರು ಎಂದು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಏನಾಗುತ್ತೆ ರೀ? ಮೂರು ಇಂಟು ಬ್ರ್ಯಾಕೆಟ್ ಒಂಬತ್ತು ಬೈ ಹದಿಮೂರು ಮೈನಸ್ ಐದು ವೈ is equal to ನಾಲ್ಕು. ಓಕೆನಾ? ನೆಕ್ಸ್ಟ್ ನೋಡ್ರಿ, ಏನಾಯಿತು? ಇಪ್ಪತ್ತೇಳು ಮೈನಸ್ ಅರವತ್ತೈದು ವೈ is equal to ಐವತ್ತೆರಡು. ನೋಡ್ರಿ, ಇಪ್ಪತ್ತೇಳು ಮೈನಸ್ ಅರವತ್ತೈದು ವೈ is equal to ಐವತ್ತೆರಡು ಮೈನಸ್ ಅರವತ್ತೈದು ವೈನಲ್ಲೇ ಬಿಟ್ಟು ಐವತ್ತೆರಡು ಮೈನಸ್ ಇಪ್ಪತ್ತೇಳು ಪ್ಲಸ್ ಇಪ್ಪತ್ತೇಳು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಏನಾಯ್ತು ರೀ? ಮೈನಸ್ ಇಪ್ಪತ್ತೇಳು ಆಗುತ್ತೆ. Then y is equal to minus ಇಪ್ಪತ್ತೈದು ಬೈ ಅರವತ್ತೈದು. ಐವತ್ತೆರಡರಲ್ಲಿ ಇಪ್ಪತ್ತೇಳು ಆದರೆ ಎಷ್ಟು ಉಳಿತ್ರಿ? ಇಪ್ಪತ್ತೈದು ಡಿವೈಡೆಡ್ ಬೈ ಅರವತ್ತೈದು ಆಯಿತು. Then y is equal to ಐದು ಐದಲ್ಲೇ ಐದ ಒಂದಲೇ ಐದ ಮೂರಲೆ ಹದಿನೈದು. ಓಕೆನಾ? ಐದು ಫೈವ್ ಬೈ ಥರ್ಟೀನ್ ಆಯಿತು. ಆದ್ದರಿಂದ ಎಕ್ಸ್ is equal to ಒಂಬತ್ತು ಬೈ ಹದಿಮೂರು ಮತ್ತು y is equal to minus ಐದು ಬೈ ಹದಿಮೂರು. ಓಕೆ, then fourth one ನೋಡ್ರಿ.
ನಾಲ್ಕನೇದು ಎಷ್ಟಾಯ್ತು ನೋಡ್ರಿ ಇವಾಗ. ನಾಲ್ಕನೇ ಸಮೀಕರಣ x by two x by two plus ಎರಡು ವೈ ಬೈ ಮೂರು is equal to minus ಒಂದು ಮತ್ತು x minus y by three is equal to three. ಇದನ್ನು ನಾವು ಮೊದಲು ವರ್ಜಿಸುವ ವಿಧಾನದಿಂದ ತಿಳಿಯೋಣ. ಎಕ್ಸ್ ಬೈ ಟು ಪ್ಲಸ್ ಎರಡು ವೈ ಬೈ ಮೂರು is equal to minus ಒಂದು. ಇದು ನೋಡ್ರಿ, ಮೂರು ಎಕ್ಸ್ ಇಲ್ಲಿ ಎರಡು ಮೂರರ ಲಸ ಎಷ್ಟಾಯ್ತು ರೀ ನಮಗೆ? ಆರು ಆಗುತ್ತೆ ಇಲ್ಲಿ, ಓಕೆನಾ? ಆರು ಲಸ ಆದಾಗ ಎರಡ ಮೂರಲ್ಲೇ ಆರು, ಮೂರು ಎಕ್ಸ್ ಮೂರ ಎರಡಲ್ಲೇ ಆರು, ಎರಡಲ್ಲೇ ನಾಲ್ಕು ವೈ, ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಒಂದು. ಈ ಆರು ಲಸ ಏನಾಯ್ತು ರೀ? ಒರೆ ಗುಣಾಕಾರದಿಂದ ಮೈನಸ್ ಆರು ಆಯಿತು. ಮೂರು ಎಕ್ಸ್ ಪ್ಲಸ್ ನಾಲ್ಕು y is equal to minus ಆರು ಎನ್ನುವುದು ಒಂದನೇ ಸಮೀಕರಣ. Then ನೋಡ್ರಿ, x minus y by three is equal to three ಅಂದರೆ ಇಲ್ಲಿ ನೋಡ್ರಿ, ಲಸ ಮೂರಾದಾಗ ಮೂರು x minus y is equal to ಮೂರ ಮೂರಲೆ ಒಂಬತ್ತು. ಇದು ಎರಡನೇ ಸಮೀಕರಣ, ಓಕೆನಾ? ಈಗ ಸಮೀಕರಣ ಎರಡರಿಂದ ಒಂದನ್ನು ಕಳೆದಾಗ, ಎರಡನೇ ಸಮೀಕರಣದಿಂದ ಒಂದನೇ ಸಮೀಕರಣವನ್ನು ನಾವು ಕಳೆದಾಗ ಎಷ್ಟು ಬರ್ತಾ ಇದೆ ನೋಡಿ. ಮೂರು ಎಕ್ಸ್ ಪ್ಲಸ್ ನಾಲ್ಕು y is equal to minus ಆರು, ಮೂರು x minus y is equal to ಒಂಬತ್ತು. ನೋಡ್ರಿ, ಇವಾಗ ಮೈನಸ್ ಪ್ಲಸ್ then minus. ಇವಾಗ ಮೂರು ಮೂರಲ್ಲಿ ಮೂರು ಎಕ್ಸ್ ಹೋಯ್ತು, ಸೊನ್ನೆ ಆಯಿತು. ಇಲ್ಲಿ ಪ್ಲಸ್ ನಾಲ್ಕು ವೈ ಪ್ಲಸ್ ವೈ ಅಂದರೆ ಪ್ಲಸ್ ಐದು ವೈ ಆಗುತ್ತೆ. ಇಲ್ಲಿ ಒಂಬತ್ತು ಒಂದು ಆರು ಹದಿನೈದು, ಮೈನಸ್ ಮೈನಸ್ ಇದ್ದರೆ ಮೈನಸ್ಸು ಕೂಡಿಸ್ಬೇಕಿಲ್ಲಿ, ಓಕೆನಾ? ಹದಿನೈದು ಆಯಿತು. Then y is equal to ಹದಿನೈದು ಬೈ ಐದು ಅಂದರೆ ಐದು ಅಂದರೆ ಐದು ಮೂರಲ್ಲೇ ಹದಿನೈದು, ಮೈನಸ್ ಮೂರು ಆಗುತ್ತೆ. Then y is equal to minus ಮೂರು ಎಂದು ಸಮೀಕರಣ ಒಂದರಲ್ಲಿ ನಾವು ಆದೇಶಿಸೋಣ, ಓಕೆನಾ? Then ಮೂರು ಎಕ್ಸ್ ಪ್ಲಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಆಫ್ ವೈ ಇದ್ದಲ್ಲೇ ಮೈನಸ್ ಮೂರು is equal to minus ಆರು, ಓಕೆ. Then ಮೂರು ಎಕ್ಸ್ ಮೈನಸ್ ಹನ್ನೆರಡು is equal to minus ಆರು. Then ಮೂರು ಎಕ್ಸ್ is equal to ಹನ್ನೆರಡು ಬೈ ಎಷ್ಟಾಯ್ತು ರೀ ಇಲ್ಲಿ? ಮೂರು ಎಕ್ಸ್ ಇದು ಮೈನಸ್ ಆರು ಪ್ಲಸ್ ಹನ್ನೆರಡು, ಹನ್ನೆರಡರಲ್ಲಿ ಆರು ಹೋದರೆ ಎಷ್ಟಾಯ್ತು ರೀ? ಆರು. ಎಕ್ಸ್ is equal to ಆರು ಬೈ ಮೂರು ಅಂದರೆ ಮೂರಲ್ಲೇ ಮೂರು ಎರಡಲ್ಲೇ ಆರು. ಎಕ್ಸ್ is equal to ಎರಡು ಬಂತು. ಆದ್ದರಿಂದ ಎಕ್ಸ್ is ಎರಡು ಮತ್ತು ವೈ is minus ಮೂರು. ನೆಕ್ಸ್ಟ್ ನೋಡ್ರಿ, ಆದೇಶ ವಿಧಾನದಿಂದ ನಾವು ಬಿಡಿಸಿದಾಗ ಏನಾಗುತ್ತೆ? ಈಗ ನೋಡ್ರಿ, ಆದೇಶ ವಿಧಾನದಿಂದ ಮೂರು ಎಕ್ಸ್ ಪ್ಲಸ್ ನಾಲ್ಕು y is equal to minus ಆರು, ಇದು ಒಂದನೇ ಸಮೀಕರಣ. ಎರಡನೇ ಸಮೀಕರಣ ನೋಡ್ರಿ, ಮೂರು x minus y is equal to ಒಂಬತ್ತು ಎನ್ನುವುದು ಎರಡನೇ ಸಮೀಕರಣ. ಈಗ ಎರಡನೇ ಸಮೀಕರಣವನ್ನು ತೆಗೆದುಕೊಂಡಾಗ minus y is equal to ಒಂಬತ್ತು, ಇದು ಪ್ಲಸ್ ಮೂರು ಎಕ್ಸು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಮೂರು ಎಕ್ಸ್ ಆಯಿತು. Then y is equal to ಮೂರು ಎಕ್ಸ್ ಮೈನಸ್ ಒಂಬತ್ತು. ಇದು ಮೂರನೇ ಸಮೀಕರಣ. ವೈ is equal to ಮೂರು ಎಕ್ಸ್ ಮೈನಸ್ ಒಂಬತ್ತು ಎಂದು ಸಮೀಕರಣ ಒಂದರಲ್ಲಿ ನಾವು ಆದೇಶಿಸಿದಾಗ ಮೂರು ಎಕ್ಸ್ ಪ್ಲಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಮೈನಸ್ ಒಂಬತ್ತು is equal to minus ಆರು. ಓಕೆ, then ಮೂರು ಎಕ್ಸ್ ಪ್ಲಸ್ ಹನ್ನೆರಡು ಎಕ್ಸ್ ಮೈನಸ್ ಮೂವತ್ತಾರು, ಮತ್ತು ನಾಲ್ಕಲೆ ಮೂವತ್ತಾರು is equal to minus ಆರು ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಮೂರು ಹನ್ನೆರಡು ಒಂದು ಮೂರು ಎಷ್ಟಾಯ್ತು ರೀ? ಹದಿನೈದು x is equal to minus ಆರು ಪ್ಲಸ್ ಮೂವತ್ತಾರು. ಮೂವತ್ತಾರಲ್ಲಿ ಆರು ಹೋದರೆ ಮೂವತ್ತು ಉಳಿಯುತ್ತೆ ಇಲ್ಲಿ, ಓಕೆನಾ? Then x is equal to ಮೂವತ್ತು ಬೈ ಹದಿನೈದು, ಹದಿನೈದು ಒಂದಲೇ ಹದಿನೈದು, ಎರಡಲ್ಲೇ ಮೂವತ್ತು. ಎಕ್ಸ್ is equal to ಎರಡು ಬಂತ್ರಿ ಆನ್ಸರು. ಇದನ್ನು ನಾವು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ ವೈ is equal to ಮೂರು ಇಂಟು ಬ್ರ್ಯಾಕೆಟ್ ಎರಡು ಮೈನಸ್ ಒಂಬತ್ತು. Then y, that implies y is equal to ಮೂರೆರಡು ಆರು ಮೈನಸ್ ಒಂಬತ್ತು. ವೈ is equal to ಎಷ್ಟು ಬಂತ್ರಿ? ಒಂಬತ್ತರಲ್ಲಿ ಆರು ಹೋದರೆ ಮೂರು, ದೊಡ್ಡ ಸಂಖ್ಯೆ ಚಿಹ್ನೆ ಮೂರಾಗುತ್ತೆ. ಆದ್ದರಿಂದ ಎಕ್ಸ್ is equal to ಎರಡು ಮತ್ತು y is equal to minus ಮೂರು. ನೋಡ್ರಿ, ಇಲ್ಲಿಯವರೆಗೂ ನಾವು ಪಾರ್ಟ್ ಒನ್ ವಿಡಿಯೋವನ್ನು ನೋಡಿದ್ದೀವಿ. ಈಗ ಮುಂದಿನ ಪ್ರಾಬ್ಲಮ್, ಮುಂದಿನ ಸಮಸ್ಯೆಗಳನ್ನು ನಾವು ಪಾರ್ಟ್ ಟೂ ವಿಡಿಯೋದಲ್ಲಿ ನೋಡೋಣ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you.